ಈಶಾ ಫೌಂಡೇಶನ್ಗೆ ನಾವು ಎದ್ಬಿಟ್ಟು ಅರಣ್ಯ ಇಲಾಖೆ ಜಾಗನೇ ಕೊಟ್ಬಿಟ್ವಿ, ಅದು ಕೋರ್ಟ್ಗೆ ಹೋಯ್ತು.
ಸರ್, ಅದು ಕ್ರಯಕ್ಕೋ ಲೀಸ್ಗೋ
ಎಲಿಫೆಂಟ್ ಕಾರಿಡಾರ್ ಕೊಟ್ಬಿಟ್ವಿ. ಈ ತರ ಜಾಗ ಕೊಡ್ತೀವ್ರಿ. ನಾಳೆ ದಿನ ಹೋಗ್ಬಿಟ್ಟು ಸದ್ಗುರು ಜೊತೆ
ಒಂದು ನಿಮಿಷ.
ತೆಗೆದುಕೊಂಡಿರ್ತಕ್ಕಂಥ ಜಾಗ.
ಫೈಟ್ ಮಾಡಕ್ಕಾಗುತ್ತಾ?
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್
ನಾಳೆ ದಿನ ಸದ್ಗುರು ಜೊತೆ ಫೈಟ್ ಮಾಡಕ್ಕಾಗುತ್ತಾ?
ನಿನಗ್ ತಲೆಗಿಲ್ಲ ಕೆಟ್ಟಿಲ್ಲ ತಾನೆ?
ರಜಾಕ್,
ನಾನು ಆನೆ ಪ್ರೇಮಿ, ಜಾಗದ ಬಿಡ್ರಿ, ಇಲ್ಲಿ ಇಲ್ಲಿ ಶಿವನ್ ಪೂಜೆ ಮಾಡಬೇಡ್ರಿ.
ಹಾ, ಅಬ್ದುಲ್ ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಈಶಾ ಫೌಂಡೇಶನ್ಗೆ ಕೊಟ್ಟಿರುವ ಜಮೀನಿನ ಪ್ರಶ್ನೆ ಮಾಡ್ಕೊಂಡು ಯಾವುದೋ NGOದವ್ರು ಕೋರ್ಟ್ಗೆ ಹೋಗ್ಬೋದ್ರಿ?
ಸಮಾನ ಅಜಿತ್, ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಟಾರ್ಗೆಟ್ ಮಾಡ್ಬೇಕು ಅಂದ್ರೆ ಮಾಡ್ತಿದ್ರಿ ಅಷ್ಟೇ. ಹಾ,
ವಕ್ಫ್ದು
ಎಲ್ರು ಹೋಗ್ಬೋದು,
ಹೋಗಿದ್ದಾರೆ.
ಎಲ್ಲಿ?
ನೀವು ಹೋಗಿ, ನೀವು ಹೋಗಿ ಕೋರ್ಟ್ಗೆ
ಎಲ್ಲಿಗೆ?
ಎಲ್ಲಿಗೆ ಹೋಗುತ್ತೆ?
ಹೋಗ್ಬೋದಲ್ಲ.
ಯಾವ ಕೋರ್ಟ್ಗೆ ಹೋಗ್ಲಿಕ್ಕಾಗುತ್ತೆ?
ಯಾವ ಕೋರ್ಟ್ಗೆ? ಯಾವ ಕೋರ್ಟ್ಗೆ ಹೋಗ್ಬೇಕು?
ಸರ್ಕಾರ ಕೊಟ್ಟಿರೋ ಜಮೀನೆಲ್ಲ ಅದು ಅಜಿತ್,
ಯಾವ ಕೋರ್ಟ್ಗೆ ಹೋಗ್ಲಿಕ್ಕಾಗುತ್ತೆ?
ಯಾವ
ಹೋಗಿ ಹೋಗಿ ನಿಮಗ್ ಬುದ್ಧಿ ಹೇಳ್ತೀವಲ್ಲ, ನಮ್ಮ ಹಳೆ ಎಕರೆ ತಗೊಂಡು ನಾವು ಹೊಡ್ಕೋಬೇಕು ಹೋಗ.
ಕೋರ್ಟ್ಗೆ ಹೋಗ್ಬೇಕು?
ತಪ್ಪು ತಿಳ್ಕೊಬೇಡಿ ಸರ್.
ಯಾವ ಕೋರ್ಟಿಗೆ ಹೋಗ್ಬೇಕು?
ನಮ್ಮಪ್ಪ ಕೊಟ್ಟಿರೋ ಜಾಗ ಅದು,
ಯಾರು?
DC ಕೋರ್ಟ್ಗೆ ಹೋಗ್ಲಿಕ್ಕಾಗುತ್ತಾ?
ಮೋದಿ ಕೊಟ್ಟ ಜಾಗ ಅಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ,
AC ಕೋರ್ಟ್ಗೋ DC ಕೋರ್ಟ್ಗೆ
ಸರ್ಕಾರ ಕೊಟ್ಟ ಜಾಗ ಅಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೋಗ್ಲಿಕ್ಕಾಗುತ್ತಾ?
ನಮ್ಮ ಜಾಗ ನಮ್ಗೋಸ್ಕರ ನಾವು ಕೊಟ್ಟಿರೋದು.
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಒಂದು ಮಾತು ಹೇಳಿದ್ರು. Very specific but hard question ಕೇಳ್ತೀನಿ ಅಬ್ದುಲ್ ರಜಾಕ್.
ಎಸ್,
ಸರ್ಕಾರ ಕೊಟ್ಟಿದ್ದ ಜಮೀನಲ್ಲ, ನಮ್ಮ ಅಪ್ಪ ಕೊಟ್ಟಿರೋ ಜಮೀನದಂತ. ಮನ್ಮೊಹನ್ ಸಿಂಗ್ ಯಾವಾಗ್ರಿ ನಿಮ್ಮ ಅಪ್ಪ ಆಗಿದ್ರು? ಮನ್ಮೊಹನ್ ಸಿಂಗ್ ಯಾವಾಗ್ರಿ ನಿಮ್ಮ ಅಪ್ಪ ಆಗಿದ್ರು?
ಯಾಕೆ
ದಿಲ್ಲಿಯ ಪ್ರೈಮ್ ಪ್ರಾಪರ್ಟಿಗಳನ್ನು ವಕ್ಫ್ ಬೋರ್ಡ್ಗೆ ಅಧಿಕಾರದ ಕೊನೆಯ ದಿವಸ ಬರೆದು ಕೊಟ್ಟು ಹೋದ್ರಲ್ಲ, ಅಧಿಕಾರದ ಕೊನೆಯ ದಿವಸ ಬರೆದು ಕೊಟ್ಟು ಹೋದ್ರಲ್ಲ, ಅವ್ರು ಯಾವಾಗ ಅಪ್ಪ ಆಗಿದ್ರು?
ಗೆಜೆಟ್ ಅಲ್ಲಿ ಇಲ್ದೇ ಇದ್ರೆ, ಗೆಜೆಟ್ ಅಲ್ಲಿ ಇಲ್ದೇ ಇದ್ರೆ ಮನ್ಮೋಹನ್ ಸಿಂಗ್ನ ಅಪ್ಪ ಅಂತ ಒಪ್ಕೋತೀನಿ. ಗೆಜೆಟ್ ಅಲ್ಲಿ ಇದ್ರೆ ನೀವ್ ಯಾರನ್ನ ಅಪ್ಪ ಅಂತ ಒಪ್ಕೋತೀರ ಅಂತ ಹೇಳಿ.
ನಾ Abdul Razak,
Stop this rubbish thoughts ಐಸೆ. ಎಂಥ ಕ್ರಿಮಿನಲ್ಗಳ ಆಲೋಚನೆಗಳು ಬರ್ತಾ ಇದೆ ಎಲ್ಲರಿಗೂ ಬರ್ತಾ ಬರ್ತಾ.
I am asking you.
Gazette ಅಲ್ಲಿದ್ದು, ಗೆಜೆಟ್ ಅಲ್ಲಿದ್ದು ಸರ್, ಒಂದ್ಸಲ ಅಲ್ಲ, ಐದೈದು ಸಲ gazette notified property, gazette notified property, gazette
ಕಟ್ಟ ಕಡೆಯ ದಿವಸ, ಕಟ್ಟ ಕಡೆಯ ದಿವಸ, ಕಟ್ಟ ಕಡೆಯ ದಿವಸ ಅಬ್ದುಲ್ ರಜಾಕ್, Abdul Razak, ಕಟ್ಟ ಕಡೆಯ ದಿವಸ, ಕಟ್ಟ ಕಡೆಯ ದಿವಸ
2017ರಲ್ಲಿ
ನಮ್ಮಪ್ಪ ಮಾರೋದಲ್ಲ,
ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿಕೊಟ್ಟು
ಪಾಕಿಸ್ತಾನದ ಗಡೀಲಿ ಹಾಕ್ಬೇಕಲ್ಲ ಇವ್ರನ್ನ ಅರ್ಜೆಂಟಾಗಿ.
ಯಾವ ಕಾರಣಕ್ಕೂ ಪಾಕಿಸ್ತಾನದಿಂದ ಯಾರು ಬರೋಂಗಿಲ್ಲ.
ಯಾರು ಬರೋಕ್ಕಾಗಲ್ಲ,
ಫುಲ್ ಟೈಟ್ ಆಗಿ.
ಟೈಟ್ ಇವರು ಎಲ್ಲ, ಸೇನೆ ಎಲ್ಲ ವೇಸ್ಟ್, ಇವ್ರನ್ನೇ ಹಾಕ್ಬಿಟ್ರಾಯ್ತು.
ಸರ್ವೇಯರ್ ಮಾಡೋದು, ಗವರ್ಮೆಂಟ್ ಅಪಾಯಿಂಟೆಡ್ ಸರ್ವೇಯರ್ ಸರ್ವೆ ಮಾಡಿ ಇದು ಗೆಜೆಟ್ ಪ್ರಾಪರ್ಟಿ ಅಂತ ಹೇಳಿದ್ಮೇಲೆ ಅದೇ ವಕ್ಫ್ ಪ್ರಾಪರ್ಟಿ.
ಹೋದದ್ದು, ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿಕೊಟ್ಟು ಹೋದದ್ದು.